ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಬಂದಂಥ ಎಲ್ಲ ಮಾಧ್ಯಮದ ಬಂಧು ಮಿತ್ರರಿಗೆ ಹಿಂದೂ ಜಾಗರಣ ವೇದಿಕೆ ಮಂಗಳೂರು ವಿಭಾಗದ ಪರವಾಗಿ ಆತ್ಮೀಯವಾಗಿ ಗೌರವಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಹಿಂದೂ ವಿರೋಧಿ ನೀತಿಯನ್ನು ಖಂಡಿಸಿ ಕಳೆದ ಕೆಲವೊಂದು ಸಮಯದಿಂದ ಸಮಾಜಕ್ಕೋಸ್ಕರ ಧರ್ಮಕ್ಕೋಸ್ಕರ ದುಡಿಯುವಂಥ ಹಿಂದೂ ಕಾರ್ಯಕರ್ತರನ್ನೇ ಟಾರ್ಗೆಟ್ ಮಾಡಿಕೊಂಡು ಅವರ ಮೇಲೆ ದೌರ್ಜನ್ಯ, ಚಿತ್ರಹಿಂಸೆ, ಮಾನಸಿಕವಾದಂಥ ಹಿಂಸೆಯನ್ನು ಕೊಟ್ಟು ಗಡಿಪಾರು, 110, 107 ಈ ರೀತಿಯ ಕಾನೂನಾತ್ಮಕ ರೀತಿಯಲ್ಲಿ ಅವರ ಮನಸ್ಥೈರ್ಯವನ್ನು ಕುಗ್ಗಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಇದನ್ನು ಖಂಡಿಸಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂಥ ಹಿರಿಯರು ಶ್ರೀಯುತ ಮಹೇಶ್ ಕಡದಾಲು, ಹಿಂದೂ ಜಾಗರಣ ವೇದಿಕೆಯ ಕರ್ನಾಟಕ ದಕ್ಷಿಣ ಪ್ರಾಂತದ ಸಹ ಸಂಯೋಜಕರಾಗಿದ್ದಾರೆ. ಅದೇ ರೀತಿ ಇನ್ನೊಬ್ಬ ಹಿರಿಯರು ಶ್ರೀಯುತ ರವಿರಾಜ್ ಶೆಟ್ಟಿ ಕಡಬ, ಹಿಂದೂ ಜಾಗರಣ ವೇದಿಕೆಯ ಪ್ರಾಂತ ಸಮಿತಿಯ ಸದಸ್ಯರು. ಇನ್ನೊಬ್ಬರು ಹಿರಿಯರು ಶ್ರೀಯುತ ಹರೀಶ್ ಶಕ್ತಿನಗರ, ವಕೀಲರು, ಹಿಂದೂ ಜಾಗರಣ ವೇದಿಕೆಯ ಪ್ರಾಂತ ಸಮಿತಿಯ ಸದಸ್ಯರು. ಹರ್ಷಿತ್ ಮಂಗಳೂರು, ವಕೀಲರು, ಹಿಂದೂ ಜಾಗರಣ ವೇದಿಕೆ ಮಂಗಳೂರು ನಗರ ಸಂಚಾಲಕರು. ನಾನು ನರಸಿಂಹ ಮಾನಿ, ಹಿಂದೂ ಜಾಗರಣ ವೇದಿಕೆ ಮಂಗಳೂರು ಗ್ರಾಮಾಂತರ ಜಿಲ್ಲಾ ಸಂಯೋಜಕ. ಈ ಪತ್ರಿಕಾಗೋಷ್ಠಿಯನ್ನು ಶ್ರೀಯುತ ಮಹೇಶ್ ಕಡೆದಾಲು, ಹಿಂದೂ ಜಾಗರಣ ವೇದಿಕೆಯ ಕರ್ನಾಟಕ ದಕ್ಷಿಣ ಪ್ರಾಂತದ ಸಹ ಸಂಯೋಜಕರಾಗಿರುವಂಥ ಇವರು ಈ ಪತ್ರಿಕಾಗೋಷ್ಠಿಯನ್ನು ಈಗ ಮುಂದುವರಿಸ್ತಾ ಇದ್ದಾರೆ.
ನಿಮಗೆ ಇಚ್ಛೆ ಬಂದಾಗೆ ನೀವು ನೋಟಿಸ್ ಕೊಡುವುದು, ಬಾ ಅಂತ ಹೇಳಲಿಕ್ಕಿದೇನು ಇದು? ನಿಯಮ ಪಾಲನೆ ಅಂತ ಹೇಳೋದು ಇಲಾಖೆಯವ್ರಿಗಿಲ್ವಾ? ಇಲಾಖೆಯವರು ಹೇಳೋದು ಮಾತ್ರನಾ? ಕಾನೂನು ಮೀರಿ ವರ್ತಿಸಬಾರ್ದು, ಕಾನೂನಿಗೆ ವಿರುದ್ಧವಾಗಿ ಮಾಡಬಾರ್ದು. ಅರೆ, ನಿಮ್ಗೆ ಯಾಕೆ ಅಪ್ಲೈ ಆಗೋದಿಲ್ಲ ಕಾನೂನು? ನಿಮಗೂ ಗೊತ್ತಿಲ್ವಾ ಎಷ್ಟು ದಿನದ ಮೊದಲು ನೋಟಿಸನ್ನು ಕೊಡಬೇಕು? ಇಲ್ವಾ ಕಾನೂನಲ್ಲಿ? ನಿಮಗೆ ಇಲಾಖೆಯವರಿಗೆ ಮನಸ್ಸು ಇಚ್ಛೆ ಬಂದಾಗ ಒಂದು ಕಾನೂನು, ಮನಸ್ಸು ಇಚ್ಛೆ ಬಂದಾಗ ಒಂದು ನೋಟಿಸು, ಇವೆಲ್ಲವೂ ಕೂಡ ಅಂತ್ಯ ಆಡಬೇಕು. ಇವತ್ತು ಸಂಘಟನೆ ಕೂಡ ಅಷ್ಟೇ, ಹಿಂದೂ ಸಮಾಜ ಕೂಡ ಅಷ್ಟೇ, ಯಾವುದನ್ನು ಕೂಡ ಸಹಿಸಿಕೊಂಡು ಕೂರುವಂಥ ಪರಿಸ್ಥಿತಿಯಲ್ಲಿಲ್ಲ. ಈ ದೇಶದ ಕಾನೂನು, ಈ ದೇಶದ ಪೊಲೀಸು, ಇದಕ್ಕೆಲ್ಲದಕ್ಕೂ ಕೂಡ ಗೌರವ ಕೊಡಬೇಕು. ಇದು ನಮ್ಮದೇ ವ್ಯವಸ್ಥೆ, ಇದು ಈ ದೇಶದ ವ್ಯವಸ್ಥೆ ಇದು. ಇವತ್ತು ಬೇಕು ನಮಗೆ ಅದು. ಆ ಕಾಕಿಗಾಗಿ ಬೆಲೆಯನ್ನು ಕೊಡ್ತೇವೆ ನಾವು, ಕಾನೂನಿಗೆ ಮರ್ಯಾದೆಯನ್ನು ಕೊಡ್ತೇವೆ. ಇದನ್ನೇ ಈ ಸಂಘಟನೆ, ಹಿಂದೂ ಸಂಘಟನೆಯಲ್ಲಿ ಕೆಲಸ ಮಾಡುವಂಥ ಕಾರ್ಯಕರ್ತರು ಪಾಲನೆ ಮಾಡ್ಕೊಂಡು ಬಂದಿರೋದು, ಈ ಸಂಘಟನೆ ಕೂಡ ಕಲಿಸಿಕೊಟ್ಟಿರುವಂಥದ್ದು. ಹಾಗೆ ಅಂತೇಳಿ ನೀವು ಮನಸ್ಸು ಇಚ್ಛೆ ಇಷ್ಟ ಬಂದಾಗೆ ನೋಟಿಸನ್ನು ಕೊಡೋದು, ಮನೆಗೆ ಬಂದು ಮನೆಯೊಳಗೆ ವಯಸ್ಸಾದವರು ಇರ್ತಾರೆ, ಮಕ್ಕಳಿರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಮನಸ್ಸು ಇಚ್ಛೆ ಬಂದು ವರ್ತನೆ ಮಾಡೋದು, ಮನೆ ಹತ್ರ ಬಂದು ಮನೆಯೊಳಗಡೆ ಬರೋದು, ಸರ್ಚ್ ಮಾಡಲಿಕ್ಕೆ ಬರೋದು, ಇದನ್ನೆಲ್ಲ ನೀವು ನಿಲ್ಲಿಸಲೇಬೇಕು. ಇದನ್ನು ಸಹಿಸ್ಕೊಂಡು ಕೂರೋದಿಲ್ಲ. ಇದನ್ನು ಯಾವುದೇ ಕಾರಣಕ್ಕೂ ಸಂಘಟನೆ ಮತ್ತು ಸಮಾಜ ಇವತ್ತು ಸಹಿಸ್ಕೊಂಡು ಕೂರ್ಲಿಕ್ಕೆ ತಯಾರಿಲ್ಲ.
ನಿಮ್ಮ ಕಣ್ಣು ಮುಂದೆ ಇವತ್ತು ಪೊಲೀಸ್ ಇಲಾಖೆ ಕಣ್ಣು ಮುಂದೆ ಇವತ್ತು ಮಾನವ ಕಳ್ಳ ಸಾಗಾಣಿಕೆ ಎಷ್ಟಾಗಿದೆ? ಬೇರೆ ಕಡೆ ಬೇಡ, ಈ ಜಿಲ್ಲೆಯಲ್ಲಿ ಎಷ್ಟಾಗಿದೆ? ಎಷ್ಟನ್ನು ಟ್ರೇಸ್ ಮಾಡಿದೀವಿ ನಾವು? ಎಲ್ಲವನ್ನು ಟ್ರೇಸ್ ಮಾಡಿದ್ದೇವಾ? ಹಾಗಾದ್ರೆ ಟ್ರೇಸ್ ಮಾಡಲಿಲ್ಲ ಅಂತ ಹೇಳಿದ್ರೆ ಉಳಿದವರು ಎಲ್ಲೋದ್ರು? ಎಷ್ಟು ಗಾಂಜಾ ಪ್ರಕರಣಗಳು ಈ ಜಿಲ್ಲೆಯಲ್ಲಿ ನಡೀತಾ ಇಲ್ಲ? ಗಾಂಜಾ ಪ್ರಕರಣಗಳು ಎಷ್ಟು ನಡೀತಾ ಇಲ್ಲ? ಅರೆ, ಅದು ಕಣ್ಕಾಣೋದಿಲ್ಲ ಇಲಾಖೆಗೆ. ಇವತ್ತು ಅಕ್ರಮವಾಗಿ ಗೋ ಕಳ್ಳ ಸಾಗಾಟ ಎಷ್ಟಾಗ್ತಾ ಇಲ್ಲ? ಕೊಟ್ಟಿಗೆಗಳಿಂದ ಕಳ್ಳತನ ಮಾಡಿದಂಥ ಪ್ರಕರಣಗಳಿಲ್ವಾ? ಎಷ್ಟು ಟ್ರೇಸ್ ಮಾಡಿದ್ದೀವಿ ನಾವು? ಎಷ್ಟಕ್ಕೆ ನ್ಯಾಯ ಒದಗಿಸಿ ಕೊಟ್ಟಿದ್ದೀವಿ? ಇವತ್ತು ನಿರಂತರವಾಗಿ ಕಾನೂನು ವಿರೋಧಿ ಕೃತ್ಯಗಳನ್ನು ಈ ಸಮಾಜದ ವಿರೋಧಿಗಳು, ಮತಾಂಧರು ಎಲ್ಲರೂ ಮಾಡ್ತಾ ಇದ್ದಾರೆ. ಅದು ಕಣ್ಣಿಗೆ ಕಾಣೋದಿಲ್ಲ. ಈ ದೇಶದ ಪರವಾಗಿ, ಇವತ್ತು ಧರ್ಮದ ಪರವಾಗಿ ಯಾರು ಕೆಲಸವನ್ನ ಮಾಡ್ತಾ ಇದ್ದಾರೆ ಅವ್ರನ್ನ ಟಾರ್ಗೆಟ್ ಮಾಡೋದು, ಅವ್ರನ್ನ ಟಾರ್ಗೆಟ್ ಮಾಡೋದು. ಆ ಪದೇ ಪದೇ ಸ್ಟೇಷನ್ಗೆ ಕರೆಯೋದು, ಪದೇ ಪದೇ ಸ್ಟೇಷನ್ಗೆ ಕರೆಯೋದು, ಕೂರಿಸೋದು ಸ್ಟೇಷನಲ್ಲಿ. ಇವತ್ತು ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತೇವೆ, ನೀವು ಈ ರೀತಿಯ ಹಿಂದೂ ವಿರೋಧಿ ತಂತ್ರಗಳನ್ನು ಏನು ಮಾಡ್ತಾ ಇದ್ದೀರಿ, ನೀವು ಮಾಡುವಂಥದ್ದೇ. ಇವತ್ತು ಕಾಂಗ್ರೆಸ್ ಏನಿದೆ ಅದು ಹಿಂದೂ ವಿರೋಧಿ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಸರ್ಕಾರ ಅಂತ ಬಂದಾಗ ಒಂದು ಸಂವಿಧಾನದಡಿಯಲ್ಲಿ ಕೆಲಸ ಮಾಡುವಂಥ ಸರ್ಕಾರ ಏನನ್ನ ಮಾಡಬೇಕು? ಈ ರಾಜ್ಯದ ಪ್ರಜೆಗಳಿಗೆ ಪ್ರತಿಯೊಬ್ಬರಿಗೂ ಏನೇನೋ ಕಾನೂನಾತ್ಮಕವಾಗಿ ರಕ್ಷಣೆಯನ್ನು ಕೊಡಬೇಕು, ಗೌರವವನ್ನು ಕೊಡಬೇಕು, ಅದನ್ನು ಕೊಡಬೇಕು. ಮನಸ್ಸು ಆಡಳಿತವನ್ನು ಮಾಡಿ ಕಾನೂನನ್ನು ದುರುಪಯೋಗ ಮಾಡಿ ನಾವೇನೋ ಹಾಡ್ಬೋದು, ಈ ಕಾರ್ಯಕರ್ತರಿಗೆ ಗಡಿಪಾರನ್ನು ಮಾಡ್ಬೋದು, ಗಡಿಪಾರು ಯಾಕೆ ಮಾಡಬಾರ್ದು ಅಂತೇಳಿ ನಾವು ನೋಟಿಸನ್ನು ಕೊಡ್ತೇವೆ. ಮತ್ತು 107, 110 ನೀವು ನೋಟಿಸನ್ನು ಕೊಡ್ಬೋದು ಅಂತಾದರೆ ನಮಗಳಿಗೆ ಕೂಡ ಕಾನೂನಾತ್ಮಕ ಹೋರಾಟ ಮಾಡಿ ಗೊತ್ತಿದೆ, ಕಾನೂನಾತ್ಮಕ ಹೋರಾಟ ಮಾಡಿ ಗೊತ್ತಿದೆ. ಅರೆ, ನೀವು ಕೊಟ್ಟ ನೋಟಿಸನ್ನು ಅಷ್ಟೇ ತಗೊಂಡು ನಾವು ಕೂರುವವರಲ್ಲ. ಈ ಎಲ್ಲ ಪ್ರಕರಣಗಳು ಏನಿದೆ ಇದನ್ನೆಲ್ಲವೂ ಕೂಡ ನಾವು ಕಾನೂನಾತ್ಮಕ ಹೋರಾಟ ಮಾಡ್ತೇವೆ. ಕಾರ್ಯಕರ್ತರಿಗೆ ಎಲ್ಲೂ ಕೂಡ ಅವರಿಗೆ ಧೈರ್ಯ ಕುಂದದಿರುವ ಹಾಗೆ ಅವ್ರ ಜೊತೆ ನಾವು ಖಂಡಿತವಾಗಿ ನಿಲ್ತೇವೆ, ಸಂಘಟನೆಯಾಗಿ ಹಿಂದೂ ಜಾಗರಣವಾಗಿ ನಿಲ್ತದೆ. ಇಂಥ ಪ್ರಕರಣಗಳು ಇನ್ನು ಮುಂದೆ ಎಲ್ಲೂ ಕೂಡ ಆಗಬಾರ್ದು. ಇದು ಎಚ್ಚರಿಕೆ ಗಂಟೆ. ಸಂಘಟನೆ ಸಮಾಜ ಇವತ್ತು ಯಾವತ್ತೂ ಕೂಡ ಕೈಕಟ್ಟಿ ಕೂರೋದಿಲ್ಲ. ಇದನ್ನು ಮುಂದೆ ಏನಾದರೆ ಈ ರೀತಿಯೇ ಮಾಡ್ಕೊಂಡು ಹೋಗಿ ಹೋರಾಟದ ದಾರಿಯನ್ನು ತುಳಿದು ಮುಂದೊಂದು ದಿನ ಈ ಜಿಲ್ಲೆಯಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣ ಆದರೆ ಅದಕ್ಕೆ ನೇರವಾಗಿ ಸರ್ಕಾರ ಮತ್ತು ಜಿಲ್ಲಾಡಳಿತವೇ ಕಾರಣ ಅಂತ ಹೇಳೋದನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಈಗ ಎಷ್ಟು ಜನಕ್ಕೆ ಹಾಕಿದ್ದಾರೆ?
ಗಡಿಪಾರಾಗಿದೆ. ಉಳಿದ ಹಾಗೆ 5 ಜನರಿಗೆ ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ.
5 ಜನರಿಗೆ.
ಅದರಲ್ಲೂ ಒಂದು ಕಾರ್ಯಕರ್ತರನ್ನು ನಾವು ಮೆನ್ಷನ್ ಮಾಡಿದ್ದೀವಿ. ಅವ್ರಿಗೆ ಇನ್ನೂ ಕೂಡ ಅವ್ರು AC ಎದುರುಗಡೆ ಹೇಳ್ತಾರೆ, ರೌಡಿ ಶೀಟರ್ ಇದ್ದಾರಾ, ರೌಡಿ ಶೀಟರ್ ಇಲ್ಲ, ಇಲ್ಲ ಅಂದಮೇಲೆ ಯಾಕೆ ನೋಟಿಸ್ ಕೊಡ್ತಾರೆ? ಅದರ ಅವಶ್ಯಕತೆ ಏನು?
ಹಾಗಿದ್ರೆ ಉದ್ದೇಶ ಏನಿರೋದು? ಬೇಕು ಅಂತ ಆತ್ಮಸ್ಥೈರ್ಯವನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಿರುವಂಥದ್ದು. ಅರೆ, ಹಿಂದೂ ಸಂಘಟನೆ ಕಾರ್ಯಕರ್ತ ಯಾವತ್ತಾದರೆ ಆತ್ಮಸ್ಥೈರ್ಯವನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿಗೆ ಬರ್ತಾನ? ಬರೋದಿದ್ರೆ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 25ಕ್ಕೆ ಏನಾಗ್ತದೆ, 100 ವರ್ಷ ಪೂರೈಕೆ ಮಾಡ್ತಾ ಇದೆ. ಇದು ರಾಜಕೀಯ ವ್ಯವಸ್ಥೆಗೆ ಸಂಬಂಧಪಟ್ಟಂಥ ಪ್ರಶ್ನೆ. ರಾಜಕೀಯಕ್ಕೂ ಹಿಂದೂ ಜಾಗರಣ ವೇದಿಕೆಗೂ ಯಾವುದೇ ಸಂಬಂಧ ಇಲ್ಲ.
ಖಂಡಿಸ್ತೇವೆ.
ಮಹಿಳೆಯರ ವಿಚಾರವಾಗಿ ಆಗಿರೋದನ್ನು ಯಾವತ್ತೂ ಕೂಡ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಾಗೆ ಅದರ ಪರಿವಾರ ಸಂಘಟನೆಗಳು ಇವತ್ತು ಹೆಣ್ಮಕ್ಕಳನ್ನು ನಾವು ಕೂಡ ಮಾತೆಯರಾಗಿ ಕಾಣುವಂಥದ್ದು. ಈ ದೇಶವನ್ನು ಕೂಡ ಭಾರತ್ ಮಾತೆಯನ್ನು ನಾವು ಅದೇ ದುರ್ಗೆಯ ಸ್ವರೂಪದಲ್ಲಿ, ಮಾತೆಯ ಸ್ವರೂಪದಲ್ಲಿ ನಾವು ಪೂಜೆ ಮಾಡುವವರು. ಹಾಗಾಗಿ ಅದನ್ನು ಖಂಡಿತವಾಗಿ ಖಂಡನೆ ಮಾಡ್ತೇವೆ. ಅವರಿಗೆ ಕನಿಷ್ಠವಾಗಿ ಈ ಮೂಲಭೂತ ಹಕ್ಕುಗಳಲ್ಲಿ ಏನು ಅವರಿಗೆ ಕರ್ತವ್ಯಗಳು ಇವರು ಪೂರೈಕೆ ಮಾಡಬೇಕು, ವ್ಯವಸ್ಥೆಯನ್ನು ಮಾಡಬೇಕು. ಅದನ್ನು ನೀವು ಮಾಡಿದ್ದೀರಾ? ಮಾಡಲಿಲ್ಲ. ಮಾಡಲಿಲ್ಲ ಅಂದಮೇಲೆ ಗಡಿಪಾರು ಯಾಕೆ ಮಾಡ್ತೀರಿ ನೀವು ಅನ್ನುವಂಥ ಪ್ರಶ್ನೆಯನ್ನು ನ್ಯಾಯಾಲಯವೇ ಕೇಳಿದೆ. ಈಗ ಕೂಡ ಇಲ್ಲಿಯ ಕಾರ್ಯಕರ್ತರನ್ನೇನು ಗಡಿಪಾರು ಮಾಡಿದರೆ ಯಾವುದೇ ಇಲ್ಲ, ಒಟ್ಟು ಗಡಿಪಾರು, ಮನಸ್ಸು ಇಚ್ಛೆ ಗಡಿಪಾರು ಮಾಡುವಂಥದ್ದು. ಇದಿವತ್ತು ಸಂವಿಧಾನ ವಿರೋಧಿ ನಡೆ. ಇವತ್ತು ಸರ್ಕಾರ ಏನೇ ಹೇಳಿ ಅದರ ಕೈಗೊಂಬೆಯಾಗಿ ಇವತ್ತು ಅಧಿಕಾರಿಗಳು ಮಾಡ್ತಿದ್ದಾರೆ, ಇಲಾಖೆ ಅಧಿಕಾರಿಗಳು ಮಾಡ್ತಿದ್ದಾರಲ್ಲ, ಆದೇಶವನ್ನು ಮಾಡಿದಂಥ AC, ಅದಕ್ಕೆ ಫೈಲನ್ನು ಬಿಲ್ಡ್ ಮಾಡಿದಂಥ ಪೊಲೀಸ್ ಇಲಾಖೆ, ಇದೆಲ್ಲವೂ ಕೂಡ ಕಾನೂನು ವಿರೋಧವೇ ಇವತ್ತು. ಅದನ್ನ ಕೋರ್ಟಿಗೆ ಹೋಗ್ತೇವೆ ನಾವು. ಉತ್ತರ ಕರ್ನಾಟಕದಲ್ಲಿ ಈ ಪ್ರಕರಣ ಏನಾಗಿತ್ತು, ಅವ್ರಿಗೆ ಚೀಮಾರಿ ಆಗಿದೆ. ಈ ಪ್ರಕರಣನೂ ಕೂಡ ಇವತ್ತು ಎಲ್ಲವೂ ಸಬ್ಮಿಟ್ ಆಗಿದೆ. ನಾವು ಕೋರ್ಟಲ್ಲಿ ಚಾಲೆಂಜನ್ನು ಮಾಡ್ತೇವೆ. ಅವರ ಕರ್ತವ್ಯ ಏನಿದೆ ಅದನ್ನು ಮರೆತು ಸುಮ್ಮನೆ ಬೇಕಾಬಿಟ್ಟಿ ಮಾಡುವಂಥದ್ದನ್ನು ತಕ್ಷಣವಾಗಿ ಇಲಾಖೆಯಷ್ಟೇ ಸರ್ಕಾರವು ನಿಲ್ಲಿಸಬೇಕು.